ಮ್ಯಾಳೆ ಕೂಡ್ಯಾವ. ಆದ್ರೂ ನಮ್ಮ ನಮ್ಮಲ್ಲಿ ಜಗಳ ಇರ್ತದ ಅಂತ ಹೇಳ್ತಾರ ಅವ್ರ ಅಕ್ಕಾಜಿ ಅವರು.
ಹೌದು ಹೌದು.
ಯವ ನಿನಗೆ ಎಂದೂ ನಂಬೇ ಇಲ್ಲ.
ಈಗಂತ್ರ ಬಿಡು ಹುಟ್ಟದ ಹಿಡಿದು.
ನೀ ಎಂದ ನನಗೆ ಜೋಡಿ ಏನು ನಿನ್ನ ಬೆನ್ನು ಓದ್ಕೋತ ಎಂದ ಹುಟ್ಟಿ ನೋಡ.
ಹೌದು ಹೌದು.
ನಿನಗೆ ಎಂದು ನಾ ನಂಬುನು ನಂಬಲ್ಲ, ನಂಬುದು ಇಲ್ಲ.
ಸಾಯ್ತನೂ ನಂಬುದಿಲ್ಲ.
ಸಹಾಯತನ ಯಾಕಂದ್ರೆ ಕೆಟ್ಟ ಒಂದ್ ನಮನಿ ಕೂನಿಗೇಡಿ ಹಾಕಿದೀನಿ.
ಹೌದು ಯಪ್ಪ.
ಈ ಹುಟ್ಟಿ ಬಂದಿವಿ ಇಷ್ಟು ಜನ ಇಲ್ಲಿ ನನ್ನಪ್ಪ ನಾಡಗೌಡ ಅಂಶದ ಮುತ್ಯನ ಹಬ್ಬದ ಕಾರ್ಯಕ್ಕೆ ಕೂಡಿರಿ.
ಹೌದು.
ತಪ್ಪು ತಿಳ್ಕೋಬ್ಯಾಡ್ರಿ ಪುಣ್ಯಾತ್ಮರೇ.
ಹಾ ಹಾ.
ಏನು ಭೂದ್ಯಾಳದವನಿಗೆ ನಾವು ಹಾಡಿಕೆ ಕರೆಸಿ ಅವನಿಗೆ ಕಲಿದಿನ ಬುದ್ಧಿ ಹೇಳಿಸ್ಕೊಳ್ಳೋದು ಹಂಗಲ್ಲ.
ಹೆಂಗ್ರಿಪ್ಪ?
ಹೆಂಗದ ಮಾತ?
ಹೌದ.
ಅಪ್ಪನ ಹಬ್ಬಕ್ಕೆ ಕೂಡಿವಿ ನಾವೆಲ್ಲ ಕೂಡ್ಬೇಕಾದ್ರೆ ನಮ್ಮ ನಿಮ್ಮಲ್ಲಿ ಒಂದು ಅಹಂಕಾರ ಅದ,
ಎಂತದದ್ರಿಪ್ಪ ಅದು?
ಬಹಳ ದೊಡ್ಡ ಸೊಕ್ಕದ.
ಎಂತದು?
ಎಂತ ಸೊಕ್ಕ ಅದತ್ತೀರಿ?
ಹೌದು ಹೌದು.
ಸ್ವಲ್ಪ ವಿಚಾರ ಮಾಡ್ರಿ, ಎಲ್ಲರಲ್ಲಿ ಇರ್ತದ, ನನ್ನ ಹಿಡ್ಕೊಂಡು ಎಲ್ಲರಲ್ಲಿ.
ಹೌದ್.
ಬಹಳ ಮಳಿ ಹೆಚ್ಚಾಗಿ ಬೆಳಿ ಬೆಳೆದು ಸ್ವಲ್ಪ ರೊಕ್ಕ ಕೈಯಾಗ ಆಡ್ಲಕತ್ತು ಅಂದ್ರ ಒಂದ್ ನಾಲ್ಕೈದು ವರ್ಷಿನ ಮ್ಯಾಗ ಒಂದು ಹತ್ತು ಎಕರೆ ಹೊಲ ಹಿಡಿದ್ರ ಮನುಷ್ಯನಲ್ಲಿ ಹಂಕಾರ ಹೆಂಗ ಬರ್ತದ?
ಹೌದ್. ಹಾ ಹಾ. ಹೆಂಗ್ರಿಪ್ಪ?
ಈ ಹೊಲ ನಾ ಗಳಿಸೀನಿ, ನಮ್ಮ ಅಪ್ಪ ಏನೂ ಗಳಿಸಿಲ್ಲ, ಇದು ನನ್ನ ಕೈ ಮ್ಯಾಗ ಗಳಿಸಿದ್ದದ.
ಹೌದು ಹೌದು.
ಒಂದ್ ಎರಡು ಮಜಲು ಬಿಲ್ಡಿಂಗ್ ಕಟ್ಟಿಸ್ದೇವು, ಮನಿ ಕಟ್ಟಿಸ್ದೇವು ಅಂದ್ರೆ ಇದು ನಾ ಕಟ್ಟಿಸಿನತ್ತ.
ಹಾ.
ಹೆಂಡ್ರ ಕೊಳ್ಳಾಗ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಮಾಡಿ ಹಾಕಿದ್ರೆ ಇದು ನಾ ಮಾಡಿ ಹಾಕಿನತ್ತ.
ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇದ್ರೊಳಗೆ ಬಹಳ ತಿಳ್ಕೊಳ್ಳೋದಿಲ್ಲ, ಸೂಕ್ಷ್ಮವಾಗಿ ತಿಳ್ಕೊಳ್ಳೋದದ.
ಏನ್ ಹೇಳೋದು ಮಾತ?
ನಿಮಗೊಂದು ಪ್ರಶ್ನೆ ಕೇಳೋದಿಲ್ಲ.
ಹೆಂಗ್ರಿಪ್ಪ?
ಈ ಮರ್ತ್ಯಕ್ಕ ನಾವು ನೀವೆಲ್ಲರೂ ಹುಟ್ಟಿ ಬಂದೀವಿ, ಬರೋಕ್ಕಿಂತ ಮೊದಲ ಸ್ವಲ್ಪ ವಿಚಾರ ಮಾಡ್ರಿ.
ಹೌದು. ಹಾ.
ನಾವು ನೀವು ಹುಟ್ಟಿ ಬರೋಕ್ಕಿಂತ ಮೊದಲ ಈ ಭೂಮಿ ಮ್ಯಾಗ ಹೊಲ ಅದಿಲ್ರಿ?
ಹೌದು. ಅದಲ್ರಿಪ್ಪ.
ಆದ.
ಅದ.
ರೊಕ್ಕ, ಅನ್ನ, ನೀರ, ಗಾಳಿ, ಸಿರಿ, ಸಂಪತ್ತ, ಧಾನ್ಯ, ದೌಲತ್ತ ಯಾವ ನನ್ನಪ್ಪ ನಾಡಗೋಡ ಅಂಶದ ಮುತ್ತೆ ನಾವು ಹುಟ್ಟಿ ಬರೋಕ್ಕಿಂತ ಮೊದಲೇ ತಯಾರು ಮಾಡಿಟ್ಟಾನ.
ಅದ ಅದನು ಎಲ್ಲ ಅದಲ್ರಿಪ್ಪ.
ಪುಣ್ಯಾತ್ಮರೇ, ನಾವು ನೀವು ಮತ್ತೆ ಏನು ಗಳಿಸಿವಪ್ಪ? ಈ ಮರ್ತ್ಯಾದೊಳಗ ಏನೂ ಗಳಿಸಿಲ್ಲ,
ಹೌದು ಹೌದು ಹೌದು.
ಬರೇ ಎಲ್ಲ ಶೂನ್ಯ ಅದ.
ಹಾ.
ಈ ಮೂರು ದಿನದ ಸಂತಿ ಒಳಗ ನಾವು ನೀವು ಬರೇ ಹೊಡೆದಾಡೋದು ನಡೆದದ. ನನ್ನ ಹೊಲ ಅಷ್ಟಾದ, ನಿನ್ನ ಹೊಲ ಅಷ್ಟಾದ ಹೇಳಿದ್ರ ನಮ್ಮ ಅಕ್ಕಾಜಿಯವರು.
ಹೌದ್. ಏನ್ ಹೇಳಿದ್ರಿಪ್ಪ ಅಕ್ಕಾಜಿ ಅವರು?
ಅಂಶದ ಮುತ್ಯಾನ ಮ್ಯಾಳ ಕುಡಿತಂದ್ರ ಬಹಳ
ಹೌದು ಹೌದು.
ಕುಬಿ ಆಗವಿದ್ದು ಹಾಡಿಕೆ.
ಹೌದು.
ಎಡ್ಡು ಇವತ್ತು ಮಾಳಿಂಗರಾಯನ ಮ್ಯಾಳೆ ಕೂಡ್ಯಾವ. ಆದ್ರೂ ನಮ್ಮ ನಮ್ಮಲ್ಲಿ ಜಗಳ ಇರ್ತದ ಅಂತ ಹೇಳ್ತಾರ ಅವ್ರ ಅಕ್ಕಾಜಿಯವರು.
ಹೌದು ಹೌದು.
ಯವ ನಿನಗೆ ಎಂದೂ ನಂಬೇ ಇಲ್ಲ.
ಈಗಂತ್ರ ಬಿಡು ಹುಟ್ಟದ ಹಿಡಿದು.
ನೀ ಎಂದ ನನಗೆ ಜೋಡಿ ಏನು ನಿನ್ನ ಬೆನ್ನು ಓದ್ಕೋತ ಎಂದ ಹುಟ್ಟಿ ನೋಡ.
ಹೌದು ಹೌದು.
ನಿನಗೆ ಎಂದು ನಾ ನಂಬುನು ನಂಬಲ್ಲ, ನಂಬುದು ಇಲ್ಲ.
ಸಾಯ್ತನೂ ನಂಬುದಿಲ್ಲ.
ಸಹಾಯತನ ಯಾಕಂದ್ರೆ ಕೆಟ್ಟ ಒಂದ್ ನಮನಿ ಕೂನಿಗೇಡಿ ಹಾಕಿದೀನಿ.
ಹೌದು ಯಪ್ಪ.
ಈ ಅಕ್ಕ ಸುಖದಕ್ಕಲ್ರಿ, ಅರುವಿಲ್ಲ ಅರುವ,
ಹೆಂಗ್ರಿ?
ಕೆಟ್ಟ ಅರುವಿಗೇಡಿ ಹೆಣ್ಮಗಳದಾಳ.
ಹೌದು ಯಪ್ಪ.
ನಾನು.
ಅದೇ ಎಲ್ಲ ಕತ್ತಿದೆ.
ಹಾ.
ನಾಗರ ಪಂಚಮಿ ಹಬ್ಬ ಬತ್ತು, ಹಬ್ಬಕ್ಕೆ ಕಾಡ್ಲಕ್ ಹೋಗ್ಬೇಕು. ಅಕ್ಕ ಬರಕ್ಕೆ ಅಕ್ಕ ಬಂದಿಲ್ಲ ಅಂದ್ರ ಸಾಗಸ್ದಂಗ ನನ್ನ ಆತ್ಮೀಯ ಬಂಧುಗಳೇ.
ಬಂದೇ ಬಿಟ್ಟಾಳ.
ಇವತ್ತು ಇಲ್ಲಿ ಗಂಟು ಬಿದ್ದಾಳ ಅಕ್ಕ.
ಹೌದು, ಬರಾ ಕೈ ಚೀಲ ತಂದಿರ್ಬೇಕಂತ ತುಂಬ್ಕೊಂಡು ಹೋಗ್ಲಕ್ ಹಂಗೆ.
ಏನೈತ್ರಿ?
ಏ, ಆ ಕಡೆ ಬೇರೆ ಹೇಳ್ರಿ ಅದು.
ಹಾ ಹಾ ಅದಕ್ಕ ಅಕ್ಕಗೆ ಹೇಳುದದ, ಇವ ಆ ಒಂದು ಬೆಕ್ಕಿನ ಸಂಬಂಧ ಕಾಸು ತಮ್ಮನ್ನು ಹೊರಗೆ ಹಾಕಿದ ದುಷ್ಟ ಗುಣ ನಿನ್ನಲ್ಲಿ ಅದಾವ.
ಹಾ. ಏನ್ ಹೇಳ್ದಾರ ಅಕ್ಕಗ?
ನಿನಗ ನಾ ಚಲೋ ಹತ್ತಿರ್ಬೇಕಾ?
ಹೆಂಗ ನಂಬುದ್ರಿ?
ಜಗತ್ತಿನೊಳಗ ಅದು ಯಾರ್ಯಾರೇ ನನಗೆ ವೈರಿ ಇದ್ರ ನೀನೇ.
ಹಾ. ನೀನೇ.
ನೀವೆಲ್ಲ ನಮ್ಮ ಕಡೆ ಚುಚ್ಚು ಹೇಳ್ತಿರ್ಬೇಕು, ವೈರಿ ಮಗ್ಗಲದಾಗೆ ಅದಾನ, ವೈರಿ ಮಗ್ಗಲದಾಗೆ ಅದಾನತ್ತೆ ಅಕ್ಕ.
ಇಂಥ ವೈರಿಗಳು ಆರತ್ತ. ಹಾ.
ನೀ ಎಂದ ಹುಟ್ಟಿ ಮರ್ತಕ್ ಬಿದ್ದಿ, ನಿನ್ನ ಬೆನ್ನ ಹಿಂದ ನಾ ಒಬ್ಬ ವೈರಿಯಾಗೆ ಬಂದೀನಿ.
ಹಾ.
ಅಲ್ಲ, ತಮ್ಮಗ ವೈರಿ ಮಾಡ್ಕೊಂಡಿದೀನಿ, ಹೌದಿಲ್ಲ?
ಹೌದ್ ಹೌದ್ ಹೌದು. ಹೌದಲ್ರಿಪ್ಪ.
ಯಾಕಪ್ಪ ಅಂತಂದ್ರ ಕೋಶಿದ್ದವನು ಒಯ್ದು ಜ್ವಾಕಿ ಮಾಡ್ದಿ, ಕೋಶಿದ್ದವನು ಒಯ್ದು ಜ್ವಾಕಿ ಮಾಡ್ದಿ, ಬಟ್ಟಿದ್ದವನು ಬೆಟ್ಟ ಮಾಡಿ ಅರಳಿಲೆ ಹಾಲು ಹಾಕದಿ, ಬೆರಳಿಲೆ ಬೆಣ್ಣಿ ಉಣಿಸಿದಿ, ಏಳು ಕೌದಿ ಹೊಚ್ಚದಿ, ಏಳು ಕೌದಿ ಹಾಸದಿ,
ಯಾಕ್ರಿಪ್ಪ? ಮಾಡ್ದೆ. ಹಾ ಹಾ. ಮಾಡಿ ಎಲ್ಲನೂ ಮಾಡ್ದೆ.
ಎಲ್ಲಾನು ಮಾಡ್ದಿ. ಎದಕ್ ಮಾಡ್ದಿ? ನಿನ್ನ ಸ್ವಾರ್ಥಕ್ಕೆ ಮಾಡ್ದಿನಿ.
ಹೌದ್ ಹೌದ್. ಎಂತದ್ರಿಪ್ಪ ಸ್ವಾರ್ಥ?
ಎಂತ ಸ್ವಾರ್ಥ ಇತ್ತು ನೋಡ್ರಿ, ವಿಚಾರ ಮಾಡ್ರಿ.
ಎಂತದು? ಹಾ.
ಕಾಡುದ್ರ ಭೂಮಿ ಕೊದಲಿಗೆ ನಂದನವನದೊಳಗ ಸಣ್ಣ ಕೂಸಾಗಿ ಆಡ್ತಿದ್ದೆನ.
ಹೌದ್ ಹೌದು.
ಯಾರು? ಬೀರಪ್ಪ.
ಹೌದು.
ನಿನಗೇನು ಬಂದು ಹೊತ್ಕೊಂಡು ಹೋಗತ್ ಹೇಳಿದ್ನೆಲ್ಲ, ಯಾಕೆ ಹೊತ್ಕೊಂಡು ಹೋದಿ?
ಯಾರಿಲ್ಲ. ಬೇಕಲ್ಲ.
ಹೌದಿಲ್ಲ?
ಹೌದು.
ಹೊತ್ಕೊಂಡು ಹೋಗಿ ಅಂತ ಮಾತು ಮುಂದಿನ ಸಂಧಿಗೆ ಎದ್ರ ಸಂಬಂಧ ನನಗ ಒಂದು ತಗೊಂಡು ಹಾದಿನಿ.
ಹೌದು ಹೌದು.
ನೀ ಎಲ್ಲ ಹೇಳ್ತಿರ್ಬೇಕು ನನಗ, ಅಲ್ಲೇ ಕಾಡುದ್ರ ಭೂಮಿಯಾಗ ಬಿಟ್ರೆ ನೀ ಶಟ್ರದ ಹೋತಿದ್ದಿ.
ಸತ್ ಹೋತಿದ್ ಹಿಂಗೆಲ್ಲ ಮಾತಾಡ್ತಾಳ.
ಅದಕ್ಕೆ ನಾ ಹೇಳ್ತೀನಿ, ಭಗವಂತ ಹಣೆ ಬರನೆ ಬಹಳ ದೂರಸ್ಥ ಬರ್ದ ಕಳಿಸದ ಅಕ್ಕ.
ಹಾ. ಹೌದು ಹೌದು.
ಎಕ್ಕೊಚ್ಚತಿ ಈ ಹೆಣ್ಮಗಳೇನದಾಳ ನೋಡ್ರಿ ನನ್ನ ಆತ್ಮೀಯ ಬಂಧುಗಳೇ, ಬಹಳ ಸುಮಾರು ಅದಾಳ.
ಹೌದು.
ಅಟ್ಟು ಜ್ವಾಕಿ ಮಾಡಿದಳು, ಜತನ ಮಾಡಿದ್ಲು, ತಮ್ಮಗ ಲಾಲನೆ ಪಾಲನೆ ಮಾಡಿದಳು, ಎಲ್ಲಾ ಮಾಡಿ
ಮಾಡಿ
ಒಂದ್ ಬೆಕ್ಕಿ ಹೊಡ ಸಂಬಂಧ ಮನೆಯಿಂದ ಹೊರಗೆ ಹಾಕ್ಯಾಳ್ರಿ ಗಂಡ ಹೆಂಡತಿಗೆ. ಮತ್ ಇಂಥ ಹಾಕದೇ ಇದ್ರ ಏನು
ಚಲೋ ಅದ್ರಿ ದಗದ. ನೋಡ್ರಿ, ನೀವು ಭಾಳ ನಂಬಡ್ರಿ.
ಎಂದು ನಂಬಿಲ್ಲ.
ಕಿಶದಾನ್ ರೊಕ್ಕ ಕಸ್ಕೊಂಡ್ ಹೇಳಾರ ಹೋದತ್ತೀನಿ ಹಾಕ ನಿಮಗ.
ಹಿಂಗತಿ.
ಹಾ, ರಂಬಿಸಿ ಅಣದೇರು ತಮ್ಮದೇರಿ ಅಂದು.
ಅದಕ್ಕೆ ಏನ ಆತ್ಮೀಯ ಬಂಧುಗಳೇ ಇರ್ಲಿ.
ಇರ್ಲಿ.
ಯಾಕಪ್ಪ ಅಂತಂದ್ರ ಮಾತು ಬಹಳ ವಜ್ಜ ಆತವ.
ಇರ್ಲಿ.
ಮುಂದಿನ ಸಂಧಿಗೆ ಅಕ್ಕ ಏನು ಮಾತಾಡ್ತಾಳ ನೋಡು, ಅಕ್ಕನ ಬೆನ್ನ ಹತ್ತಿ ನಾವು ಮಾತಾಡೋನು.
ಮಾತಾಡ್ದಂಗ ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ತಾವೆಲ್ಲರೂ ಶಾಂತ ರೀತಿಯಿಂದ ಕೂತಿ ಕೇಳಿದ್ರ ಬಹಳ ಚಂದ ಹಾಡಿಕಾಗೋದಾವು.
ಹೌದು. ಹೌದು ಹೌದು.
ಹೌದಿಲ್ಲ?
ಬೀರು ಅಣ್ಣರಿಗೆ ಸನ್ಮಾನ ಮಾಡು.
ಹಾ ಹಾ, ಬರ್ರಿ ಬೀರು ಸರ್, ಮುಂದಕ್ಕೆ ಬರ್ರಿ. ಹೌದು.
ಎಲ್ಲದ
ತಾಯಿ ಪಾದದ ತಳಗ.
ತಾಯಿ ಪಾದದ ತೆಳಗ ಸ್ವರ್ಗ ಅದತ್ತ ಹೇಳ್ಯಾರ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಹಿಂಗ ತಳಪಾಯ ಹಾಕಿ ಮುಂದೆ ನಡೆಯುವುದದ.
ಹೌದು.
ಯಾಕಂದ್ರೆ ಈಗಾಗಲೇ ಮಾತು ಬಹಳತನ ಆಗ್ಯಾವ.
ಆಗ್ಯಾವಲ್ರಿಪ್ಪ.
ಹೌದಿಲ್ಲ?
ಹಾ.
ಇನ್ನ ನಮ್ಮ ಅಕ್ಕ ಮಾಯವ್ವ
ಹಾ.
ಶೆಟ್ನು ಅಟ್ಟೆ ಆದ್ರಿ.
ಭಯಂಕರ ಸಿಟ್ರಿ.
ಶೆಟ್ನು ಅದ, ಕೆಟ್ನು ಅದ.
ಏನೋ ಮೇಲಿಲ್ ತಗದ.
ನೋಡ್ರಿ, ಯಾ ನಮೂನಿ ಮಾಡ್ತಿರ್ತಾಳ, ಎಟ್ಟು ಉಗ್ಗುರು ಬರ್ತದ ಮೈಯಾಗ.
ಹಿಂಗ ಹಾಯ್ ಬಂದ್ರ ಹುಲಿ ಬಂದಂಗೆ ಯಾಕ ಸೇಮ.
ಹೆಂಗ?
ಸಿಟ್ಟು ಬರ್ಬೇಕ ಹೇಳ್ದ ಒಟ್ಟ. ಹಾ.
ಅದಕ್ಕೆ ಇರ್ಲಿ.
ಇರ್ಲಿ.
ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಅಕ್ಕನ ಪಾಳೆ, ಅಕ್ಕನ ಒಂದು ಸಂಗಿಗೆ ಪಾಳೆ ಹೊಕ್ಕದ.
ಹಾಡಿ. ತಾವೆಲ್ಲ.
ಏನ ಒಂದು ಹತ್ತು ಪಾಳೆ ಹಾಡ್ತೀವಿ, ಹೊಟ್ಟೆ ತ್ರಾಸ್ ತಗೋಬೇಡ. ಯಾಕಂದ್ರ ಹಾಡ್ಲಂತ ಸಭಾ ಕೂಡ್ಯದ, ಹಾಳು ಒಪ್ಪೋದು ಕೆಡಿಸ್ಬೇಡ, ಕೈ ಮಾಡ್ಬೇಡ ಬಾಬಾ, ಸುಮ್ಮ ಕೂತ್ ಹಾಡ್ ಕೇಳು. ಮಗ್ಗಲಕ್ಕ ದೇವ್ರ ಮಗ್ಗಲಕ್ ಕೂತಿದಿ.
ತಾಲಿ ಮಾಡ್ಬೇಡಪ್ಪ ಇವತ್ತ.
ಇಟ್ಟು ಮಂದಿ ಎಲ್ಲ ಚಂದಾಗಿ ನಕ್ಕೋತ್ ಹಾಡ್ ಕೇಳಕತ್ತಾರ, ನೀ ಯಾಕಟ್ಟ ತ್ರಾಸ್ ಮಾಡ್ಕೊಳತ್ತೀವೋ ಯಪ್ಪ? ಎಲ್ಲೋದಲ್ಲಿ ಇರೋರೇ ನೋಡ್ರಿ ಇಂಥವ್ರ ಆನಿ ತೋಳ ಮಂದಿ.
ಹೆಂಗ್ ನೋಡು.